ಸಿಎಂ ಸಿದ್ದರಾಮಯ್ಯನವರು ಮಂಡಿಸಿದ ಬಜೆಟ್ ಅಭಿವೃದ್ಧಿ ಪೂರಕ ಬಜೆಟ್ ಆಗಿದೆ ಎಂದು ಕರ್ನಾಟಕ ರಾಜ್ಯ ಕಾನೂನು ವಿಶ್ವವಿದ್ಯಾಲಯದ ಸಲಹಾ ಸಮಿತಿ ಸದಸ್ಯ ಹಾಗೂ ಉದ್ಯಮಿ ವಸಂತ ಲದ್ವಾ ಸಂತಸ ವ್ಯಕ್ತಪಡಿಸಿದ್ದಾರೆ.
ಇವತ್ತು ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳು ಸನ್ಮಾನ್ಯ ಸಿದ್ದರಾಮಯ್ಯನವರು ತನ್ನ ಎಲ್ಲ ಮಂತ್ರಿಮಂಡಳದ
ಈ ಕುರಿತು ಮಾತನಾಡಿದ ಅವರು, ಇದೊಂದು ಕರ್ನಾಟಕದ ಸಮಗ್ರ ಅಭಿವೃದ್ಧಿಗೆ ಪೂರಕ ಆಗಿದೆ. ಕೇಂದ್ರ ಸರ್ಕಾರ ಅನುದಾನ ಕೊಡುವಲ್ಲಿ ತಾರತಮ್ಯಗಳ ನಡುವೆ ಒಳ್ಳೆಯ ಬಜೆಟ್ ಸಿದ್ಧರಾಮಯ್ಯ ಕೊಟ್ಟಿದ್ದಾರೆ ಎಂದರು.
ಅನುಭವಗಳನ್ನು, ಎಕ್ಸ್ಪರ್ಟೈಸ್ಗಳನ್ನು ಕ್ರೋಢೀಕರಣ ಮಾಡಿ ಇವತ್ತು ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳು ಸನ್ಮಾನ್ಯ ಸಿದ್ದರಾಮಯ್ಯನವರು ತನ್ನ ಎಲ್ಲ ಮಂತ್ರಿಮಂಡಲದ ಅನುಭವಗಳನ್ನು, ಎಕ್ಸ್ಪರ್ಟೈಸ್ಗಳನ್ನು ಕ್ರೋಢೀಕರಣ ಮಾಡಿ ಒಂದು ಅತ್ಯುತ್ತಮವಾದಂಥ ಬಜೆಟ್ ನಾವು ನೋಡ್ತಾ ಇದ್ದೀವಿ. ವಿಶೇಷವಾಗಿ ನಮ್ಗೆ ಏನು ಬೇಕೋ ಆ ಎಲ್ಲ ಯೋಜನೆಗಳನ್ನು ಅಳವಡಿಸಿಕೊಂಡಿದ್ದಾರೆ. ವೈದ್ಯಕೀಯ ಆಗಿರ್ಬೋದು, ಮಹಿಳಾ ಸಂಘಟನೆ ಆಗಿರ್ಬೋದು, ಸಮಾಜ ಕಲ್ಯಾಣ ಆಗಿರ್ಬೋದು, ಶೈಕ್ಷಣಿಕ ಉನ್ನತ ಅಂಗನವಾಡಿಯಿಂದ ಹಿಡಿದ ಉನ್ನತ ಶಿಕ್ಷಣದವರೆಗೆ, ಕೃಷ್ಣ ಭದ್ರಾ ಯೋಜನೆಗಳಿಗೆ, ನೀರಾವರಿ ಯೋಜನೆಗಳಿಗೆ, ಒಟ್ಟಾರೆ ಸಮಗ್ರ ಕರ್ನಾಟಕ ದೃಷ್ಟಿಯಲ್ಲಿಟ್ಕೊಂಡು ಒಂದು ಸಮಗ್ರ ಅಭಿವೃದ್ಧಿಗಾಗಿ ಚಿಂತನೆ ನಡೆಸಿ ಬಹಳಷ್ಟು ವಿಚಾರ ಮಾಡಿ ಅಧ್ಯಯನ ಮಾಡಿ ಈ ಕಾರ್ಯಕ್ರಮವನ್ನು ಹಾಕ್ಕೊಂಡು ಇವತ್ತಿನ ದಿವಸ ಏನು ಮುಂಗಡ ಪತ್ರ ಮಂಡನೆ ಮಾಡಿದಾರಲ್ಲ, ನಾವು ನಿಜವಾಗ್ಲೂ ಶ್ಲಾಘನೆ ಮಾಡಬೇಕಾಗತ್ತೆ. ಅದರಲ್ಲೂ ವಿಶೇಷವಾಗಿ ನಾವು ನೋಡ್ತಾ ಇದ್ದೀವಿ, ಇತ್ತೀಚಿನ ವರ್ಷದೊಳಗೆ ನಮಗೆ GST ಬಂದ ಮೇಲೆ ವಿಶೇಷವಾಗಿ ನಮ್ಮ ರಾಜ್ಯದ ಉತ್ಪನ್ನ ಏನಾಗಬೇಕಾಗಿತ್ತು, ಆದಾಯ ಏನಾಗಬೇಕಾಗಿತ್ತು ಕಡಿಮೆ ಆಗಿಬಿಡ್ತು. ನಾವು ಏನು ಕಲೆಕ್ಟ್ ಮಾಡ್ತಿದ್ವಿ ಟ್ಯಾಕ್ಸ್, ಅದನ್ನು GST ಆದಮೇಲೆ ಎಲ್ಲ GSTಗೆ ಹೋತು. ನಮ್ಗೆ ನಿಗದಿತ ಪ್ರಮಾಣದೊಳಗೆ ನಮಗೆ ಎಷ್ಟು ಉದ್ಯೋಗ ನಾವೇನು ಕಳಿಸ್ತೇವಿ ಅದರದ್ದು ಪ್ರತಿಫಲ ನಮ್ಮ ರಾಜ್ಯಕ್ಕೆ ಬರ್ತಾ ಇಲ್ಲ. ಫೈನಾನ್ಸ್ ಕಮಿಷನ್ ಇರ್ಬೋದು, ಫೈನಾನ್ಸ್ ಕಮಿಷನ್ ಮಾಡ್ತಾರ್ರಿ, ನನಗೆ ಗೊತ್ತಿಲ್ರಿ, ನಮ್ಗೆ ಸಂಬಂಧ ಇಲ್ರಿ, ರಾಷ್ಟ್ರಪತಿ ಮಾಡ್ತಾರೆ. ಆದರೆ ಒಂದು ಹೇಳಿ, ಅವರು ರಾಷ್ಟ್ರಪತಿಗಳು ಅಪಾಯಿಂಟ್ಮೆಂಟ್ ಮಾಡ್ತಾರೆ. ನಮ್ಮಲ್ಲಿ ರಾಷ್ಟ್ರಪತಿಗಳು ಭಾಳಷ್ಟು ಕಮಿಟಿಗಳು ಅಪಾಯಿಂಟ್ಮೆಂಟ್ ಮಾಡ್ತಾರೆ. ಅದರ ನೀತಿ ನಿಯಮ ಸ್ಟ್ರಾಟಜಿ ಮಾಡೋದಕ್ಕೆ ಸೆಂಟ್ರಲ್ ಗೌರ್ಮೆಂಟೇ ಮಾಡ್ತದೆ. ಹೀಗಾಗಿ ನಮಗೆ ನಾವು 1 ರೂಪಾಯಿ ಕೇಂದ್ರಕ್ಕೆ ಕಳಿಸಿದ್ರೆ ಅದಕ್ಕೆ ನಮಗೆ ಬರುವಂಥ ವಾಪಸ್ ಬರುವಂಥ ಆದಾಯ ಎಷ್ಟೇ ಅಂದ್ರೆ ಬರೀ 15 ಪೈಸಾ. ನಮ್ಮ ಟ್ಯಾಕ್ಸ್ ನಮ್ಮ ದೇಶದ ಇದಕ್ಕೆ ನಾವು ಖಜಾನೆಗೆ 1 ರೂಪಾಯಿ ಕಳಿಸಿದ್ವಿ ಅಂದ್ರೆ ನಮ್ಮ ಖಜಾನೆಗೆ ಅವ್ರು ಕಳಿಸ್ತಾ ಇರೋದು ಬರೀ 15 ಪೈಸಾ. ಅಂದ್ರೆ 85 ಪೈಸಾ ನಾವು ದುಡಿದು ಅಲ್ಲಿ ಕೊಡ್ತಾ ಇದ್ದೀವಿ. ಇಂಥ ಕಷ್ಟ ಪರಿಸ್ಥಿತಿಯೊಳಗೂ ಸಹಿತ ಕೇಂದ್ರದ ಅಸಹಕಾರ ನೀತಿಯೊಳಗೆ, ಕೇಂದ್ರದ ತಾರತಮ್ಯದ ಮಧ್ಯದೊಳಗೂ ಸಹಿತ ಇಷ್ಟೊಂದು ಪರಿಣಿತರಾಗಿ ತನ್ನೆಲ್ಲ ಅನುಭವಗಳನ್ನಲ್ಲಿ ತೊಡಗಿಸಿ ಒಂದು ಒಳ್ಳೆಯ ಬಜೆಟ್ ಕೊಟ್ಟಿದ್ದಾರೆ. ನಿಮ್ಗೆ ಇನ್ನೊಂದು ಹೇಳ್ಬಿಡ್ತೀನಿ ನೋಡ್ರಿ, ನಾವು 1 ರೂಪಾಯಿ ಟ್ಯಾಕ್ಸನ್ನು ಸೆಂಟ್ರಲ್ ಗೌರ್ಮೆಂಟಿಗೆ ಕಳಿಸಿದ್ರೆ ನಮ್ಗೆ ಬರೀ 15 ಪೈಸೆ ಕೊಡ್ತಾರೆ. ಅಂದರೆ ನಮ್ಗೆ 1 ರೂಪಾಯಿಗೆ ಕಳಿಸಿದ್ರೆ ಬರೀ 15 ಪೈಸಾ. ಅದು ಉತ್ತರ ಪ್ರದೇಶಕ್ಕೆ 1 ರೂಪಾಯಿ ಕಳಿಸಿದ್ರೆ 2 ರೂಪಾಯಿ 50 ಪೈಸಾ ಕಳಿಸ್ತಾರೆ. 1 ರೂಪಾಯಿ ಅವ್ರು ಕಳಿಸಿದ್ರೆ 250 ರೂಪಾಯಿ. ಅದಕ್ಕಿಂತ ಹೆಚ್ಚಂದ್ರೆ UP ಬಿಹಾರ್ನಾಗ 1 ರೂಪಾಯಿ ಬಿಹಾರದ ಟ್ಯಾಕ್ಸ್ ಕಳಿಸಿದ್ರೆ ಕೇಂದ್ರಕ್ಕೆ 7 ರೂಪಾಯಿ ಅವ್ರು ಕೊಡ್ತಾ ಇದ್ದಾರೆ, 7 ರೂಪಾಯಿ 6 ಪೈಸಾ. ಅಂದ್ರೆ ಇದು ತಾರತಮ್ಯ ಕೇಂದ್ರ ಸರ್ಕಾರದಿಂದ ಆಗ್ತಾ ಇದೆ. ಅವ್ರು ಏನೋ ಯಾರ್ದ ಸೆಕ್ಷನ್, ಆರ್ಟಿಕಲ್, ಕಾನ್ಸ್ಟಿಟ್ಯೂಷನ್ ಎಲ್ಲ ಹೇಳ್ತಿರ್ಬೇಕು, ಆದರೆ ಈ ನ್ಯಾಯ ಎಲ್ಲರಿಗೂ ಗೊತ್ತಾಗ್ತಾ ಇದೆ. ಅದನ್ನ ನಾವು ರಾಜ್ಯದವ್ರು ಕಳಿಸಿದ್ರೆ ಅದನ್ನೇ ಡೈವರ್ಟ್ ಮಾಡ್ಲಿಕ್ಕೆ ನೋಡ್ತಾ ಇದ್ದಾರೆ. ಇದನ್ನ ನಮಗೆ ದಕ್ಕುವಂಥದ್ದು. ಯಾಕಂದ್ರೆ ದೇಶದೊಳಗೆ ಎಲ್ಲಕ್ಕಿಂತ ಎರಡನೇ ಹೆಚ್ಚು ಟ್ಯಾಕ್ಸ್ ಕೊಡುವಂಥ ದೇಶ ರಾಜ್ಯ ಅಂದ್ರೆ ನಮ್ಮದು. ಆ ಪ್ರಕಾರ ನಮ್ಗೆ ಕೊಟ್ಟರು ಅಂದ್ರೆ ನಮ್ಮ ರಾಜ್ಯ ನಂಬರ್ 1 ಆಗ್ಲಿಕ್ಕೆ ಸಾಧ್ಯದ, ಎಲ್ಲಕ್ಕಿಂತ ಅತ್ಯಂತ ಅಭಿವೃದ್ಧಿಪರ ರಾಜ್ಯ ಅಂತ ಆಗ್ಲಿಕ್ಕೆ ಸಾಧ್ಯದ. ಅದನ್ನು ಆಗ್ಬೇಕಾಗಿತ್ತಂದ್ರೆ ನಮ್ಮ ರಾಜ್ಯದಿಂದ ಏನು ಉತ್ಪನ್ನ ಟ್ಯಾಕ್ಸ್ಗಳು ಕೇಂದ್ರಕ್ಕೆ ಬರ್ತಾ ಇದ್ದೀವ, ಅದಕ್ಕೆ ಪೂರಕವಾದಂಥ ಇದು ನಮ್ಗೆ ಬರುವಂಥದ್ದಾಗಬೇಕು ಅಂತ ನೀವು ನೀತಿ ನಿಯಮ ಸ್ಟ್ರಾಟಜಿ ಏನು ಮಾಡ್ತಿರಲ್ಲ, ಅದನ್ನು ನೀವೇನು ಹೇಳ್ತೀರಿ ಅದರ ಪ್ರಕಾರ ಫೈನಾನ್ಸ್ ಕಮಿಷನ್ ಮಾಡ್ತದೆ. ಆದ್ರೆ ಫೈನಾನ್ಸ್ ಕಮಿಷನ್ ಅಡ್ವೈಸ್ ಮಾಡಬೇಕು. ನಾವು ಎಲ್ಲ ಕೇಂದ್ರದ ಏನು ನೀತಿ ನಿಯಮ ಅದಾವ ಎಲ್ಲ ಪಾಲಿಸ್ತವೆ. ಉದಾಹರಣೆಗೆ ಪಾಪ್ಯುಲೇಷನ್ ಕಂಟ್ರೋಲ್, ದೇಶದೊಳಗೆ ನಾವು ಪಾಪ್ಯುಲೇಷನ್ ಕಂಟ್ರೋಲ್ ಮಾಡಿದ್ವಿ, ಶಿಸ್ತು ಪಾಲಿಸ್ಕೊಂಡ್ವಿ. ಆದ್ರೆ ಅದನ್ನ ಶಿಸ್ತು ಪಾಲಿಸಿದ್ದಕ್ಕೆ ನಮಗೀಗ ಅನ್ಯಾಯ ಆಗ್ತಾ ಇದೆ. ಅನ್ಯಾಯ ಆಗೋದಷ್ಟೇ ಅಲ್ಲ, ನಮ್ಮ ಭಾಗದ ತೆರಿಗೆ ಕೂಡ ಕಡಿಮೆ
ಅಷ್ಟೇ ಸರ್, ಅನ್ಯಾಯದ ನಡುವೆಯೂ ಸರ್ ಆರ್ಥಿಕ ಮುಗ್ಗಟ್ಟಿನಿಂದ ಒಳ್ಳೆಯ ಬಜೆಟ್ ಆಗಿದೆ.
ನಡುವೆ. ಎಸ್, ಹಾಂ, ಅದರಂತೆ ನೀವು ನೋಡ್ಬೋದು.
ನೀರಾವರಿ, ಪರಿಹಾರ
ನಾವು ಹಿಂದಿನ ಸರ್ಕಾರ ನಾವು ಬಿಟ್ಟು ಹೋಗುವಾಗ ಏನು ಆರ್ಥಿಕ ಪರಿಸ್ಥಿತಿ ಇತ್ತು, ಎಲ್ಲ ಗ್ಯಾರಂಟಿ ಯೋಜನೆಗಳ ನಂತರನೂ ಸಹಿತ ಕ್ರಮಬದ್ಧವಾಗಿ, ನ್ಯಾಯಬದ್ಧವಾಗಿ, ಸಮಯಬದ್ಧವಾಗಿ ಇವೆಲ್ಲ ಅನುಕೂಲತೆ ರಾಜ್ಯದ ಜನರಿಗೆ ಮಾಡಿಕೊಟ್ಟ ಮೇಲೂ ಸಹಿತ, ಎಲ್ಲ ಗ್ಯಾರಂಟಿ ಕೊಟ್ಟ ಮೇಲೂ ಸಹಿತ ನಮ್ಮ ಆರ್ಥಿಕ ಪರಿಸ್ಥಿತಿ ಸದೃಢವಾಗಿದೆ. ನಮ್ಮ ಮುಂದಿನ ಪ್ರೋಗ್ರಾಮ್ಗಳು ಸಹ ಅಷ್ಟೇ ಸದೃಢ ಆಗಿದ್ದಾವೆ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ.